ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಅನುಗ್ರಹದಿಂದ ಸುಖ ಸಂತೋಷ ಅಭಿವೃದ್ಧಿ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ರಾಹು-ಕೇತುಗಳ ಸ್ಥಾನ ಪಲ್ಲಟದಿಂದ ಯಾವ ರಾಶಿಗೆ ಏನು ಫಲ? ಮೀನರಾಶಿಯ ರಾಹು-ಕೇತುಗಳ ಸ್ಥಾನ ಪಲ್ಲಟದ ಫಲಾನುಫಲ. ಮೀನರಾಶಿಯವರಿಗೆ ನೋಡಿ, ನಾಲ್ಕನೇ ಮನೆಯಲ್ಲಿ Rahu, ಚತುರ್ಥ ಸ್ಥಾನ, ನಾವು ಸುಖ ಅಂತ ಹೇಳ್ತೀವಿ, ಸುಖ ಸ್ಥಾನ ಅಂತ ಹೇಳ್ತೀವಿ. ಆ ಸುಖ ಹೆಚ್ಚಾಗುವಂಥ ಸಾಧ್ಯತೆ ಇರುತ್ತೆ. ಮೀನರಾಶಿಯವ್ರಿಗೆ ಒಂದು ಸ್ವಲ್ಪ ಜಾಕ್ಪಾಟ್ ಅಂತ ಹೇಳ್ಬೋದು. ಮನೆ ತಗೊಳ್ತೀರಾ, ವಾಹನ ತಗೊಳ್ತೀರಾ, ನೂತನ ವಾಹನ ಸೌಕರ್ಯ, ಸ್ತ್ರೀ ಸೌಕರ್ಯ, ಅಂದರೆ ಸ್ತ್ರೀ ಸೌಖ್ಯ, ವಾಹನ ಸೌಖ್ಯ ಹೆಚ್ಚಾಗುವಂಥದ್ದು ನಿಮಗೆ. ಇದರ ಜೊತೆ ಮನೆಗೆ ಸಂಬಂಧಪಟ್ಟಂಥ ಖರ್ಚುಗಳನ್ನು ಮಾಡ್ತೀರಾ. ಬ್ಯಾಂಕಲ್ಲಿ ಏನೋ ಲೋನ್ ತೊಗೊಳ್ಬೇಕಾದ್ರೆ ಅದಕ್ಕೆಲ್ಲ ಅನುಕೂಲ ಆಗುತ್ತೆ, ಯೋಚನೆ ಇಲ್ಲ. ಹೊಸ ವ್ಯಾಪಾರಕ್ಕೆ ತುಂಬ ಅನುಕೂಲ ಇರುತ್ತೆ. ಯಾವುದೇ ಕೆಟ್ಟ ದೃಷ್ಟಿಗಳು ನಿಮ್ಮ ರಾಶಿ ಮೇಲೆ ಇಲ್ಲ. ಆರ್ಥಿಕವಾಗಿ ನಿಮ್ಮ ಸ್ಥಿತಿ ಸದೃಢವಾಗುತ್ತೆ. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದರೆ ಯಾವುದೇ ದೊಡ್ಡ ದೊಡ್ಡ ಸಮಸ್ಯೆಗಳಾಗಲ್ಲ. ಸಣ್ಣ ಪುಟ್ಟ ಜ್ವರ, ಕೆಮ್ಮು, ನೆಗಡಿ ಎಲ್ಲರಿಗೂ ಬರಲೇಬೇಕು, ನಿಮಗೂ ಬರುತ್ತೆ, ಅದರಿಂದ ಏನು ಸಮಸ್ಯೆ ಏನಿಲ್ಲ. ಆರೋಗ್ಯ ಮಾತ್ರ ಖಂಡಿತವಾಗ್ಲೂ ರಾಹು-ಕೇತು ಮತ್ತೆ ಚೇಂಜ್ ಆಗೋವರೆಗೂ ಏನೂ ಯೋಚನೆ ಇಲ್ಲ, ಖಂಡಿತವಾಗ್ಲೂ ಶುಭ ಆಗುತ್ತೆ. ಹತ್ತನೇ ಮನೆಯಲ್ಲಿ ಕರ್ಮಸ್ಥಾನದಲ್ಲಿ Ketu, ಕರ್ಮಸ್ಥಾನದಲ್ಲಿ Ketu ಇರೋದ್ರಿಂದ ಅಧ್ಯಾತ್ಮದ ಚಿಂತನೆ, ಅದರಿಂದ ದುಡ್ಡು ಸಂಪಾದನೆ ಮಾಡುವಂಥದ್ದು. ನೀವು ಒಬ್ಬ ಜ್ಯೋತಿಷ್ಯರಾಗ್ಬಿಡ್ಬೋದು, ಈಗ ನೀವು ವೇದವನ್ನು ಕಲಿಬೋದು, ಜ್ಞಾನವನ್ನು ವೃದ್ಧಿಗೊಳಿಸ್ಕೊಬೋದು. ವ್ಯಾಪಾರಸ್ಥರು ಹೆಚ್ಚಿನ ಪ್ರಮಾಣದಲ್ಲಿ ವ್ಯಾಪಾರವನ್ನು ಪಡ್ತಾರೆ, ಅಂದರೆ ಅಭಿವೃದ್ಧಿಯನ್ನು ಪಡೀತಾರೆ. ಯಾವುದೇ ಉದ್ಯೋಗ ಸಂಬಂಧಪಟ್ಟ ವಿಚಾರದಲ್ಲಿ ಸಮಸ್ಯೆಗಳು ಎದುರಾಗುತ್ತೆ, ಆದರೆ ಆ ಎದುರಾಗುವಂಥ ಸಮಸ್ಯೆಗಳನ್ನು ಬೆಣ್ಣೆಯಲ್ಲಿ ಕೂದಲು ತೆಗೆಯುವ ರೀತಿಯಲ್ಲಿ ನೀವು ಅದನ್ನು ನಿವಾರಣೆ ಮಾಡಿಕೊಳ್ಬೇಕು. ಮನೆಯಲ್ಲಿ ಹಿರಿಯರ ಆನ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುವಂಥ ಸಾಧ್ಯತೆ, ಅಂದರೆ ತಂದೆ ತಾಯಿಗಳನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಕಾಳಜಿ ವಹಿಸ್ತಕ್ಕಂಥ ತುಂಬ ಮುಖ್ಯ, ಯಾಕೆಂದರೆ ಪ್ರತಿಯೊಬ್ಬರಿಗೂ ಆರೋಗ್ಯ ಕೆಡಲೇಬೇಕು. ಆರೋಗ್ಯ ಕೆಟ್ಟ ಮೇಲೆ ಒಂದಲ್ಲ ಒಂದಿನ ಜೀವನ ಭಗವಂತ ಎಷ್ಟು ಆಯುಷ್ ಕೊಟ್ಟಿದ್ದಾನೋ ಆಯುಷ್ ಅನುಭವಿಸಿ ನಾವು ಹೋಗಲೇಬೇಕಾಗುತ್ತೆ. ಅಷ್ಟರವರೆಗೂ ಆರೋಗ್ಯ ಚೆನ್ನಾಗಿರಬೇಕಲ್ಲ, ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡ್ತಕ್ಕಂಥದ್ದು ಒಳ್ಳೆಯದು. ಕರ್ತವ್ಯಗಳನ್ನು ನಿರ್ಲಕ್ಷಿಸಬೇಡಿ. ಸ್ನೇಹಿತರಿಂದ ಸಹಾಯ ಇದೆ, ಬಂಧುಗಳು ನಿಮಗೆ ಸಹಾಯವನ್ನು ಮಾಡ್ತಾರೆ. ಯಾವುದೇ ಕೆಲಸಕ್ಕೆ ನೀವು ಕೈ ಹಾಕಿದ್ರು ಜಯತ್ವ ಪ್ರಾಪ್ತಿ ಇರುತ್ತೆ. ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಉತ್ತಮ ಫಲ ಇರುತ್ತೆ. ಪುಣ್ಯಕ್ಷೇತ್ರಗಳ ದರ್ಶನವಿರುತ್ತೆ. ನಿಮ್ಮಿಂದ ಸಮಾಜಕ್ಕೆ ಉತ್ತಮವಾದ ಸ್ಥಾನಮಾನ, ಗೌರವ, ಸಮಾಜಕ್ಕೆ ಏನೋ ಒಂದು ಒಳ್ಳೆಯ ಕೆಲಸ, ನಿಮ್ಮಿಂದ ಒಂದು ಅನಾಥಾಶ್ರಮ ಕಟ್ಟೋದು, ವೃದ್ಧಾಶ್ರಮ ಕಟ್ಟೋದು, ಈ ಥರದ್ದು ಏನೋ ಒಂದು ಶುಭ ಕೆಲಸಗಳು ಮಾಡುವಂಥ ಒಂದು ಮನಸ್ಸು ನಿಮ್ಮದಾಗುತ್ತೆ. ಒಟ್ಟಾರೆ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಜಯಪ್ರಾಪ್ತಿ ಇರುತ್ತೆ, ಯೋಚನೆ ಇಲ್ಲ. ಖಂಡಿತವಾಗಲೂ ಯಶಸ್ಸು ನಿಮ್ಮದಾಗತ್ತೆ. ಮೀನರಾಶಿಯವರು ಇನ್ನಷ್ಟು ಅಭಿವೃದ್ಧಿಗಾಗಿ ವಿಶೇಷವಾಗಿ ಮಹಾವಿಷ್ಣುವಿನ ದೇವಾಲಯಕ್ಕೆ ದರ್ಶನ ಕೊಡ್ತಕ್ಕಂಥದ್ದು, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತಕ್ಕಂಥದ್ದು ಒಳ್ಳೆಯದು. ಆದರೂ ವೈಯಕ್ತಿಕ ಜಾತಕವನ್ನು ತೋರಿಸ್ಕೊಳ್ಳೋದ್ರಿಂದ ಇನ್ನಷ್ಟು ಅಭಿವೃದ್ಧಿಯನ್ನು ಪಡಿಬೋದಾಗಿರುತ್ತೆ. ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.